ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಸೌ ಶ್ರೀಪತಿರ್ಮಾನದೋ ನಃ. ವೇದವ್ಯಾಸ ಗುಣಾವಾಸ ವಿದ್ಯಾಧೀಶ ಸತಾಂ ವಶ ಮಾಂ ನಿರಾಶಂ ಗತಕ್ಲೇಶಂ ಕುರುವನಾಶಂ ಹರೇ ನಿಶಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. ಹಿಂದಿನ ಪ್ರವಚನದಲ್ಲಿ ವಿದುರ ಧೃತರಾಷ್ಟ್ರನ ಬಳಿಗೆ ಹೋಗಿ ವಿರಕ್ತಿ ಬರಲಿಕ್ಕೆ ಬೇಕಾದ ಅನೇಕ ಉಪದೇಶಗಳನ್ನು ಕೊಟ್ಟು ಧೃತರಾಷ್ಟ್ರನಿಗೆ ತಾನು ಕಾಡಿಗೆ ಹೋಗಬೇಕು ಅನ್ನುವಂತಹ ಅಷ್ಟರವರೆಗಿನ ವಿರಕ್ತಿ ಬರುವ ಹಾಗೆ ಅವನ ಉಪದೇಶ ಪರಿಣಾಮಕಾರಿ ಆಯಿತು. ಕಾಡಿಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿಕೊಂಡ. ತೀರ್ಮಾನ ಮಾಡಿಕೊಂಡು ವಿದುರನ ಹತ್ರ ಒಂದು ವಿಷಯ ಹೇಳಿ ಕಳಿಸ್ತಾನೆ ಧರ್ಮರಾಜನಿಗೆ. ತಾನು ಕಾಡಿಗೆ ಹೋಗುವುದಾಗಿ ತೀರ್ಮಾನ ಮಾಡಿದ್ದೇನೆ, ಅದಕ್ಕೆ ಮೊದಲು ತನ್ನ ಸತ್ತ ಮಕ್ಕಳೇ ಮೊದಲಾದವರಿಗೆಲ್ಲ ಸದ್ಗತಿಗೆ ಬೇಕಾದ ಸತ್ಕರ್ಮವನ್ನು ಆಚರಣೆ ಮಾಡಬೇಕು. ಅದಕ್ಕಾಗಿ ಧರ್ಮರಾಜನ ಹತ್ರ ಹಣವನ್ನು ಮಂಜೂರು ಮಾಡುವ ಹಾಗೆ, ಬೊಕ್ಕಸದಿಂದ ಹಣ ಮಂಜೂರು ಮಾಡುವ ಹಾಗೆ ತಿಳಿಸು ಅಂತೇಳಿ ಹೇಳಿ ವಿದುರನ ಹತ್ರ ಹೇಳಿ ಕಳಿಸ್ತಾನೆ. ವಿದುರ ಧರ್ಮರಾಜನಿಗೆ ಹೇಳ್ತಾನೆ. ಧರ್ಮರಾಜ ಭೀಮಸೇನ ಖಜಾಂಚಿ, ಅವನ ಹತ್ರ ಅವನಿಗೆ ಆ ಸತ್ಕರ್ಮ, ಧೃತರಾಷ್ಟ್ರನಿಗೆ ಸತ್ಕರ್ಮಕ್ಕೆ ಬೇಕಾದಂತಹ ಹಣವನ್ನು ಮಂಜೂರು ಮಾಡುವಂಥ ಭೀಮಸೇನ ಹತ್ರ ಹೇಳಿದಾಗ ಭೀಮಸೇನ ಬೊಕ್ಕಸದ ಹಣ ಧರ್ಮಕ್ಕೆ ವಿನಿಯೋಗ ಆಗಬೇಕು, ಸತ್ಪ್ರಜೆಗಳಿಗೆ ಉಪಯೋಗ ಆಗಬೇಕು, ದುಷ್ಟರಿಗೆ ಉಪಯೋಗ ಆಗಬಾರದು, ಅದರಿಂದ ನಾನು ಅದಕ್ಕೆ ಕೊಡುವುದಿಲ್ಲ, ಅದು ಒಳ್ಳೆಯ ಉದ್ದೇಶಕ್ಕೆ ಮಾತ್ರ ವಿನಿಯೋಗ ಆಗಬೇಕು ಅಂತೇಳಿ ಹೇಳಿ ಅವನು ಆ ಹಣ ಕೊಡಲಿಕ್ಕೆ ಕೊಡುವ ವಿಷಯದಲ್ಲಿ ಹಿಂಜರಿತಾನೆ. ಆಗ ಧರ್ಮರಾಜ ಪ್ರತಿ ಏನು ಹೇಳದೆ ತನ್ನ ಹಣವನ್ನು, ಸ್ವಂತ ಹಣವನ್ನು ಮತ್ತು ಅರ್ಜುನನೂ ಕೂಡ ತನ್ನ ಸ್ವಂತ ಹಣವನ್ನು ಕೊಟ್ಟು ಧರ್ಮಕರ್ಮಗಳೆಲ್ಲ ಕೊಡ್ತಾರೆ. ಆ ಧರ್ಮ ಅವರು ಕೊಟ್ಟ ಹಣದಿಂದ 10 ದಿನಗಳವರೆಗೆ ನಿರಂತರ ದಾನ ಧರ್ಮಗಳನ್ನು ಆಚರಿಸ್ತಾನೆ. ವಿರಕ್ತಿ, ಪರಮ ವಿರಕ್ತಿಯನ್ನು ಹೊಂದಿ ತಾನು ಕಾಡಿಗೆ ಹೊರಡುವುದು ಅಂತ ತೀರ್ಮಾನ ಮಾಡಿದಾಗ ಜನಗಳೆಲ್ಲ, ಪ್ರಜೆಗಳೆಲ್ಲ ಅವನನ್ನು ಅಭಿನಂದಿಸ್ತಾರೆ. ಆಗ ಧೃತರಾಷ್ಟ್ರ ಕೆಲವು ಮಾತುಗಳನ್ನು ಹೇಳ್ತಾನೆ. ಸಜ್ಜನರೇ, ನಮ್ಮ ಹಿಂದಿನ ರಾಜರ್ಷಿಗಳೆಲ್ಲ ರಾಜ್ಯವನ್ನು ಚೆನ್ನಾಗಿ ಆಳಿದ್ದಾರೆ, ನಾನು ಮಾತ್ರ ರಾಜ್ಯವನ್ನು ಚೆನ್ನಾಗಿ ಆಳಲಿಲ್ಲ. ಹಾಗಿದ್ರೂ ಕೂಡ ಸಜ್ಜನರಾದ ನೀವು ತಪ್ಪಿಯೂ ಕೂಡ ಯಾವತ್ತೂ ಕೂಡ ನನಗೆ ಕೆಟ್ಟ ಮಾತನ್ನಾಡಲಿಲ್ಲ. ನನ್ನಲ್ಲಿ ಒಳ್ಳೆಯ ಪ್ರೀತಿಯನ್ನೇ ತೋರಿಸಿದ್ದೀರಿ ನೀವು. ನಾನು ತಪ್ಪಿ ನಡೆದರೂ ಕೂಡ ಪ್ರತಿಭಟನೆ ಮಾಡದೆ ಔದಾರ್ಯದಿಂದ ಸದ್ಭಾವನೆಯಿಂದ ವರ್ತಿಸಿದ್ದೀರಿ. ದುರ್ಬುದ್ಧಿಯುಳ್ಳ ನನ್ನ ಮಗ ಪಾಂಡವರಿಗೆ, ಆ ಕೃಷ್ಣನಿಗೆ ವಿರುದ್ಧವಾಗಿ ನಡೆದುಕೊಂಡ, ಅದರ ಪರಿಣಾಮವಾಗಿ ಘೋರವಾದ ಯುದ್ಧ ಏರ್ಪಟ್ಟಿತು, ಯುದ್ಧ ನಡೆಯಿತು. ಅವರ ಒಟ್ಟಿಗೆ ಸೇರಿಕೊಂಡು ನಾನೂ ಕೂಡ ಪಾಂಡವರಿಗೆ ಅನೇಕ ತೊಂದರೆಗಳನ್ನು ಕೊಡ್ತಕ್ಕಂತಹ ದುಷ್ಟ ಕೃತ್ಯದಲ್ಲಿ ನನ್ನನ್ನು ತೊಡಗಿಸಿಕೊಂಡೆ, ದೊಡ್ಡ ಅಪರಾಧ ಮಾಡಿದ್ದೇನೆ. ಈಗ ನನಗೆ ಪಶ್ಚಾತ್ತಾಪ ಆಗ್ತಾ ಉಂಟು, ನಾನು ಹಾಗೆ ಮಾಡಬಾರದಾಗಿತ್ತು. ಆ ಮಾಡಿದ ತಪ್ಪಿನ ಪರಿಮಾರ್ಜನೆಗಾಗಿ ನಾನು ಕಾಡಿಗೆ ಹೋಗ್ತಾ ಇದ್ದೇನೆ. ಆ ಕಾಡಿಗೆ ಹೋಗ್ಲಿಕ್ಕೆ ಹೊರಟಿದ್ದೇನೆ. ನೀವು ಅದಕ್ಕೆ ನನ್ನ ಪಾಪ ಎಲ್ಲ ತೊಳ್ಕೊಳ್ಬೇಕು ಅಂತೇಳಿ ನಾನು ಕಾಡಿಗೆ ಹೋಗ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ನನ್ನ ತಪ್ಪನ್ನು ಔದಾರ್ಯದಿಂದ ಮನ್ನಿಸಬೇಕು, ಮತ್ತು ನನಗೆ ಕಾಡಿಗೆ ಹೋಗಲಿಕ್ಕೆ ಅನುಮತಿಯನ್ನು ಕೊಡಬೇಕು ಅಂತ ಪ್ರಜೆಗಳ ಹತ್ರ ಈ ರೀತಿಯಾಗಿ ಆ ಧೃತರಾಷ್ಟ್ರ ಹೇಳಿದಾಗ ಪ್ರಜೆಗಳೆಲ್ಲ ಕಣ್ಣೀರಿಟ್ರಂತೆ. ಇಷ್ಟು ಬದಲಾವಣೆ ಆಗಿದ್ದಾನಲ್ಲ ಧೃತರಾಷ್ಟ್ರ ಅಂತ ಅವರಿಗೆ ಎಷ್ಟು ಸಂತೋಷ ಆಯಿತು. ಅವನ ಆ ಒಂದು ಕೃತ್ಯಕ್ಕೆ ಅವರು ಕಣ್ಣೀರಿಟ್ರಂತೆ. ಆಮೇಲೆ ಅವನು ಕಾಡಿಗೆ ಹೊರಡುವಾಗ ವಿದುರ, ಸಂಜಯ ಇಬ್ಬರೂ ಕೂಡ ಅವರ ಜೊತೆಗೆ ಹೋಗ್ತಾ ಇದ್ದಾರೆ. ಕುಂತಿಯೂ ಕೂಡ ಧೃತರಾಷ್ಟ್ರ, ಗಾಂಧಾರಿ, ವಿದುರ, ಸಂಜಯರು ಅವರ ಜೊತೆಗೆ ಹೋಗ್ತಾ ಇದ್ದಾರೆ. ಧೃತರಾಷ್ಟ್ರ, ಗಾಂಧಾರಿ ಇವರಿಬ್ಬರೂ ಕೂಡ ಕುರುಡರು. ಧೃತರಾಷ್ಟ್ರ ಹುಟ್ಟು ಕುರುಡ, ಗಾಂಧಾರಿ ಮಾತ್ರ ಅವಳು ಸ್ವೇಚ್ಛೆಯಿಂದ ಪತಿವ್ರತಾ ಧರ್ಮವನ್ನು ಅನುಸರಣೆ ಮಾಡುವ ದೃಷ್ಟಿಯಲ್ಲಿ ತಾನು ಕುರುಡಿಯಾಗಿ ವರ್ತಿಸಿದ್ದಾಳೆ, ಕುರುಡಿಯಾಗಿದ್ದಾಳೆ. ಹಾಗೆಯೇ ಇವರಿಗೆ ಮಾರ್ಗದರ್ಶನ ಹೇಗೆ ಕಾಡಿನಲ್ಲಿ ಹೋಗುವುದು? ಧೃತರಾಷ್ಟ್ರ ಕುರುಡ, ಗಾಂಧಾರಿ ಕುರುಡಿಯಾಗಿ ವರ್ತಿಸಿದ್ದಾಳೆ. ಕಾಡಿನಲ್ಲಿ ಹೋಗುವುದು ಹೇಗೆ? ಕಾಡಿನಲ್ಲಿ ಸಾಮಾನ್ಯ ಜಾಗದಲ್ಲೇ ಹೋಗ್ಲಿಕ್ಕಾಗೋದಿಲ್ಲ, ಕಾಡಿನಲ್ಲಿ ಹೇಗೆ ಹೋಗುದು? ಆಗ ಕುಂತಿ ತಾನೂ ಕೂಡ ಅವರ ಜೊತೆಗೆ ಹೋಗುವುದು ಅಂತ ತೀರ್ಮಾನ, ಅವರಿಗೆ ಮಾರ್ಗದರ್ಶಕಳಾಗಿ ತಾನು ಹೋಗುವುದು ಅಂತೇಳಿ ತೀರ್ಮಾನ ಮಾಡ್ತಾಳೆ. ಮಕ್ಕಳೆಲ್ಲ ಹೋಗಬೇಡ ಅಂತೇಳಿ ತಡೆದ್ರು ಕೂಡ ಮಕ್ಕಳನ್ನೆಲ್ಲ ಪ್ರಯತ್ನ ಪಟ್ಟು ಕಷ್ಟದಿಂದ ಒಪ್ಪಿಸಿ ತಾನೂ ಕೂಡ ಅವರ ಜೊತೆ ಕಾಡಿಗೆ ಹೊರಡ್ತಾಳೆ.
ಸರಿ, ಗಾಂಧಾರಿ ಕುಂತಿಯ ಹೆಗಲನ್ನು ಹಿಡ್ಕೊಂಡಿರ್ತಾಳೆ, ಗಾಂಧಾರಿಯ ಹೆಗಲನ್ನು ಧೃತರಾಷ್ಟ್ರ ಹಿಡ್ಕೊಳ್ತಾನೆ. ಹೀಗೆ ಕಾಡು ಮಾರ್ಗದಲ್ಲಿ ನಡೀತಾರೆ. ವಿದುರ ಧರ್ಮ ಮಾರ್ಗದಲ್ಲಿ, ಧರ್ಮದ ವಿಷಯದಲ್ಲಿ ಮಾರ್ಗದರ್ಶನ ಮಾಡಿದರೆ, ಕುಂತಿ ಕಾಡಿದಾರಿಯಲ್ಲಿ ನಡೆಯುವುದು ಹೇಗೆ ಎನ್ನುವ ವಿಷಯದಲ್ಲಿ ಮಾರ್ಗದರ್ಶನ ಮಾಡ್ತಾಳೆ. ಹೀಗೆ ಒಬ್ಬರ ಒಬ್ಬ ಹೆಗಲನ್ನು ಒಬ್ಬರು ಹಿಡ್ಕೊಂಡು ಕಾಡಿಗೆ ಹೋಗ್ತಾರೆ. ಕಾಡಿಗೆ ಹೋಗಿ ಭಗವಂತನನ್ನು ನಾನಾ ವಿಧವಾಗಿ ಸ್ತೋತ್ರ ಮಾಡ್ತಾರೆ, ಧ್ಯಾನ ಮಾಡ್ತಾರೆ. ಹೀಗೆ ಕಾಲಯಾಪನೆ ಮಾಡ್ತಿರುವಾಗ ಸ್ವಲ್ಪ ಸಮಯದ ನಂತರ ಧರ್ಮರಾಜ ಇವರಿಗೆಲ್ಲರಿಗೂ ಕಾಣ್ತದೆ, ಪಾಂಡವರಿಗೆ ಕಾಣಿಸ್ತದೆ, ತಾಯಿಯನ್ನು ಕಾಣಬೇಕು, ಧೃತರಾಷ್ಟ್ರನನ್ನು ಕಾಣಬೇಕು, ಗಾಂಧಾರಿಯನ್ನು ಕಾಣಬೇಕು ಅಂತ ಅವರಿಗೆ ಕಾಣಿಸ್ತದೆ, ಇಚ್ಛೆ ಆಗ್ತದೆ. ಅವರು ಕಾಡಿಗೆ ಹೊರಡ್ತಾರೆ. ಕಾಡಿಗೆ ಬರ್ತಾ ಇರುವಾಗ ಸಂಜೆಯ ದೂರದಲ್ಲೇ ಧರ್ಮರಾಜನನ್ನು ಕಾಣ್ತಾನೆ. ಧರ್ಮರಾಜ ಬರುವುದನ್ನು ಕಂಡು ಸಂಜೆಯ ಓಡಿ ಹೋಗಿ ಒಂದು ಮರದ ಹತ್ತಿರ ನಿಂತುಕೊಳ್ತಾನೆ. ಧರ್ಮರಾಜ ಅವನನ್ನು ಅನುಸರಿಸಿ ಹೋಗ್ತಾನೆ, ಅವನನ್ನು ಹಿಂಬಾಲಿಸಿಕೊಂಡು ಹೋಗ್ತಾನೆ. ಹೋಗುವಾಗ ವಿದುರ ಶವ ಆಗಿದ್ದ. ಧರ್ಮರಾಜ ಮತ್ತೆ ವಿದುರ ಇಬ್ಬರೂ ಕೂಡ ಯಮಧರ್ಮರಾಜನ ಅವತಾರಿಗಳು. ಆದ್ರಿಂದ ವಿದುರ ಏನು ಮಾಡಿದ ಅಂದರೆ, ತನ್ನ ಯೋಗ ಸಾಮರ್ಥ್ಯದಿಂದ ಧರ್ಮರಾಜನಲ್ಲಿ ಐಕ್ಯವನ್ನು ಹೊಂದಿ ಇಹಲೋಕದ ಯಾತ್ರೆಯನ್ನು ಮುಗಿಸಿದವನು. ಹೀಗೆ ಮುಂದೆ ವೇದವ್ಯಾಸರು ಅವರಿದ್ದಲ್ಲಿ ಬರ್ತಾರೆ. ವೇದವ್ಯಾಸರು ಅಲ್ಲಿ ಆವಿರ್ಭಾವವನ್ನು ಹೊಂದುತ್ತಾರೆ. ಆ ವೇದವ್ಯಾಸರನ್ನು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಇವರೆಲ್ಲರೂ ಕೂಡ ಸೇವಿಸ್ತಾರೆ, ಪೂಜಿಸ್ತಾರೆ. ಅವರ ಅನುಗ್ರಹದಿಂದ ಅವರಿಗೆ ಬೇಕಾದ ಅಭಿಲಷಿತಗಳ ಇಷ್ಟಾರ್ಥಗಳನ್ನೆಲ್ಲ ಹೊಂದುತ್ತಾರೆ. ಆಗ ಧೃತರಾಷ್ಟ್ರ ವೇದವ್ಯಾಸರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾನೆ, ನನ್ನ ಸತ್ತ ಮಕ್ಕಳು ಹಿರಿಯರೆಲ್ಲ ಮಡಿದಿದ್ದಾರೆ, ಅವರನ್ನೆಲ್ಲ ನನಗೆ ಕಾಣಬೇಕು ಅನ್ನೋ ಆಸೆ ಹುಟ್ಟಿದೆ ಅಂತೆ ವೇದವ್ಯಾಸರ ಹತ್ರ ಪ್ರಾರ್ಥನೆ ಮಾಡಿಕೊಂಡಾಗ ವೇದವ್ಯಾಸರು ಆ ಸತ್ತ ದುರ್ಯೋಧನಾದಿಗಳನ್ನೆಲ್ಲರನ್ನೂ ಕೂಡ, ಆಮೇಲೆ ಭೀಷ್ಮರು, ದ್ರೋಣ, ಕರ್ಣರು ಇವರೆಲ್ಲರನ್ನೂ ಕೂಡ ಒಂದು ದಿನದ ಮಟ್ಟಿಗೆ ಧೃತರಾಷ್ಟ್ರನಿಗೆ ಕಾಣುವಂಥ ಒಂದು ಅವಕಾಶವನ್ನು ಒದಗಿಸಿ ಅವರೆಲ್ಲರೂ ಕೂಡ ಅವರ ಆ ಧೃತರಾಷ್ಟ್ರನ ಜೊತೆಗೆ ಒಂದು ದಿವಸ ಇರುವ ಹಾಗೆ ವೇದವ್ಯಾಸರು ಅನುಗ್ರಹ ಮಾಡಿದಂತೆ. ಇದು ಅವರ ಶಕ್ತಿ, ಅವರ ಸಾಮರ್ಥ್ಯದಿಂದ ಸಾಧ್ಯವಾಯಿತು. ಹೀಗೆ ವೇದವ್ಯಾಸರು ಅನುಗ್ರಹ ಮಾಡಿದರು. ಇಲ್ಲಿ ಒಂದು ಪ್ರಶ್ನೆ ಬರ್ತದೆ, ಏನು ಹೇಳಿದರೆ, ಮಹಾಭಾರತದಲ್ಲಿ ಏನು ಹೇಳ್ತಾರೆ ಹೇಳಿದರೆ, ಧೃತರಾಷ್ಟ್ರಾದಿಗಳು, ಧೃತರಾಷ್ಟ್ರ ಇವರು ಎಲ್ಲರ ಅನುಮತಿಯನ್ನು ಪಡ್ಕೊಂಡು ಕಾಡಿಗೆ ಹೋಗಿದ್ದಾರೆ ಅಂತ ಮಹಾಭಾರತ ಹೇಳ್ತಾ ಉಂಟು. ಆದರೆ ಭಾಗವತದಲ್ಲಿ ಇದಕ್ಕೆ ಸ್ವಲ್ಪ ವಿರುದ್ಧವಾಗಿ ಹೇಳ್ತಾ ಇದ್ದಾರೆ. ಭಾಗವತದಲ್ಲಿ ಏನು ಹೇಳ್ತಾರೆ ಹೇಳಿದರೆ, ಧರ್ಮರಾಜ ತಾನು ಧೃತರಾಷ್ಟ್ರ ಧರ್ಮರಾಜ ಧೃತರಾಷ್ಟ್ರ ಕಾಡಿಗೆ ಹೋದ ಮೇಲೂ ಕೂಡ ಧರ್ಮರಾಜ ಒಂದು ದಿನಚರಿಯನ್ನು ಇಟ್ಟುಕೊಂಡಿದ್ದ. ಏನು ಹೇಳಿದರೆ, ಪ್ರತಿನಿತ್ಯ ಧೃತರಾಷ್ಟ್ರನ ಅರಮನೆಗೆ ಹೋಗಿ ದೊಡ್ಡ ತಂದೆ ಆ ಗಾಂಧಾರಿಗೆ ನಮಸ್ಕಾರ ಮಾಡಿ ಬರ್ತಿದ್ದ. ಆ ಆಸನಕ್ಕೆ, ಅವರಿದ್ದ ಆಸನಕ್ಕೆ ನಮಸ್ಕಾರ ಮಾಡಿ ಬರ್ತಿದ್ದ. ಅವರು ಕಾಡಿಗೆ ಹೋದ್ರು ಕೂಡ ಇದನ್ನು ತನ್ನ ನಿತ್ಯ ಚರ್ಯೆ ಮಾಡಿಕೊಂಡು ದಿನಚರಿಯನ್ನಾಗಿ ಇಟ್ಟುಕೊಂಡಿದ್ದ. ಒಂದು ದಿನ ಅವರನ್ನು ಕಾಣಬೇಕು ಅಂತ ಅವರ ಅರಮನೆಗೆ ಹೋಗುವಾಗ ಅಲ್ಲಿ ಧೃತರಾಷ್ಟ್ರ ಅವರನ್ನು ಚಿಂತಿಸಿ ನಮಸ್ಕಾರ ಮಾಡ್ತಿದ್ದ. ಆ ದಿವಸ ಚಿಂತನೆ ಮಾಡಿದರೆ ಅವರು ಕಾಣುವುದಿಲ್ಲ, ಚಿಂತನೆಗೆ ನಿಲುಕುವುದಿಲ್ಲ. ಆಗ ಅವನಿಗೆ ಏನೋ ಗಂಡಾಂತರ ನಡೆದಿದೆ ಅಂತ ಗೊತ್ತಾಗ್ತದೆ. ಹಾಗೆ ಧರ್ಮರಾಜ ಸಂಜಯನನ್ನು ಕಂಡು, ದೊಡ್ಡ ತಂದೆ ಧೃತರಾಷ್ಟ್ರ ಎಲ್ಲಿ, ಗಾಂಧಾರಿ ಎಲ್ಲಿ, ಅವರಿಗೇನಾಯಿತು ಅಂತ ಕೇಳ್ತಾನೆ. ಕೇಳುವಾಗ ಸಂಜಯನಿಗೆ ಉತ್ತರ ಕೊಡಲಿಕ್ಕಾಗದೆ ಕಣ್ಣೀರಿಡ್ತಾನೆ. ಈ ಪ್ರಸಂಗವನ್ನು ಭಾಗವತ ಹೇಳ್ತದೆ. ಹಾಗಾದರೆ ಭಾಗವತದಲ್ಲಿ ಹೀಗೆ ಹೇಳಿದರೆ ಭಾರತದಲ್ಲಿ ಎಲ್ಲರ ಒಪ್ಪಿಗೆಯನ್ನು ತಕೊಂಡು ಹೋಗಿದ್ದಾರೆ ಅಂತೇಳಿ ಹೇಳ್ತಾರೆ. ಭಾಗವತದಲ್ಲಿ ಒಂದು ದಿನ ಹೋಗುವಾಗ ಅಲ್ಲಿ ಅವರನ್ನು ಕಾಣಲಿಲ್ಲ ಅಂತೇಳಿ ಹೇಳ್ತಾನೆ. ಹಾಗಾದರೆ ಪರಸ್ಪರ ವಿರುದ್ಧ ಬಂತು. ಹೇಗೆ ಈ ವಿರೋಧ ಹೇಗೆ ಅಂತೇಳಿ ಇದನ್ನು ಹೇಗೆ ಪರಿಹರಿಸುವುದು ಅನ್ನುವಂತಹ ಒಂದು ಎರಡೂ ಪರಮ ಪ್ರಾಮಾಣಿಕ ಗ್ರಂಥಗಳು ಹಾಗಿರುವಾಗ ಈ ವಿರೋಧವನ್ನು ಪರಿಹರಿಸಲಿಕ್ಕೆ ಆಚಾರ್ಯರೊಂದು ಮಾರ್ಗವನ್ನು ಹೇಳ್ತಾ ಇದ್ದಾರೆ. ಏನು ಹೇಳಿದರೆ, ಮಹಾಭಾರತದಲ್ಲಿ ಹೇಳಿದ ಹಾಗೆ ಎಲ್ಲರ ಅನುಮತಿಯನ್ನು ಪಡೆದೇ ಧೃತರಾಷ್ಟ್ರಾದಿಗಳು ಹೋದದ್ದು ಕಾಡಿಗೆ. ಆದರೆ ಧೃತರಾಷ್ಟ್ರ ಹೋದ ಮೇಲೆಯೂ ಕೂಡ ಆ ಧರ್ಮರಾಯ ಅಲ್ಲಿ ಹೋದ ಮೇಲೆ ಧರ್ಮರಾಯ ಅಲ್ಲಿ ಹೋಗಿ ನಮಸ್ಕಾರ, ಒಂದು ದಿವಸ ಹೋಗಿ ನಮಸ್ಕಾರ ಮಾಡುವಾಗ ಅವರನ್ನು ಕಾಣೋದಿಲ್ಲ. ಅವನಿಗೇನು ಕಾಣಿಸ್ತದೆ ಅಂದರೆ ಅವರು ಮರಣ ಹೊಂದಿದ್ದಾರೆ ಎನ್ನುವಂತಹ ಒಂದು ಸ್ಫುರಣೆ ಆಗ್ತದೆ. ಆಗ ಅವನು ಅಲ್ಲೇ ಸಂಜೆಯ ಪೆಚ್ಚು ಮೇರೆ ಬಹಳ ದುಃಖದಲ್ಲಿ ಇದ್ದವರ ಹಾಗೆ ಇರ್ತಾನೆ. ಸಂಜೆಯನ ಹತ್ರ ಕೇಳಿದಾಗ ಎಲ್ಲಿ ಹೋದರು ಅಂತ ಕೇಳಿದಾಗ ಸಂಜಯನಿಗೆ ಧೃತರಾಷ್ಟ್ರ ಗಾಂಧಾರಿ ಎಲ್ಲಿ ಹೋದರು ಅಂತ ಅವನ ಹತ್ರ ಕೇಳುವಾಗ ಸಂಜಯ ಹೇಳಲಿಕ್ಕಾಗದೆ ಕಣ್ಣೀರಿಡ್ತಾನೆ. ಆಗ ಅವನಿಗೆ ಹೇಳಲಿಕ್ಕಾಗೋದಿಲ್ಲ, ಸಂಜಯನಿಗೆ ಹೇಳಲಿಕ್ಕೆ ಆಗೋದಿಲ್ಲ. ಆಗ ನಾರದರು ಅಲ್ಲಿಗೆ ಬರ್ತಾರೆ. ಅದೇ ಸಮಯಕ್ಕೆ ನಾರದರು ಬಂದು ಧೃತರಾಷ್ಟ್ರ, ಗಾಂಧಾರಿ, ಕುಂತಿ ಇವರೆಲ್ಲರೂ ಯೋಗ ಸಾಮರ್ಥ್ಯದಿಂದ ಶರೀರವನ್ನು ತ್ಯಾಗ ಮಾಡಿದ್ದಾರೆ ಎನ್ನುವಂತಹ ವಿಷಯವನ್ನು ನಾರದರು ಧರ್ಮರಾಜನಿಗೆ ತಿಳಿಸ್ತಾರೆ. ಹಾಗಾದರೆ ಈ ವಿಚಾರವನ್ನು ನಾವು ತಿಳ್ಕೊಂಡಾಗ ಏನು ಕಾಣಿಸ್ತದೆ ಹೇಳಿದರೆ, ಭಾರತದಲ್ಲಿ ಹೇಳಿದ್ದು ಸರಿ, ಭಾಗವತದಲ್ಲಿ ಹೇಳಿದ್ದು ಸರಿ. ಭಾರತದಲ್ಲಿ ಹೇಳಿದ್ದು ಆರಂಭದ ಅರಣ್ಯಕ್ಕೆ ಹೋಗಬೇಕಾದ್ರ ಮೊದಲನೇ ವಿಷಯವನ್ನು ಭಾರತದಲ್ಲಿ ಹೇಳಿದ್ದು, ಅವರೆಲ್ಲರೂ ಒಪ್ಪಿಗೆ ತಗೊಂಡು ಹೋಗಿದ್ದಾರೆ ಅಂತೇಳಿ ಹೋಗುವ ವಿಷಯ. ಭಾಗವತದಲ್ಲಿ ಅವರು ಅರಣ್ಯಕ್ಕೆ ಹೋದ ಮೇಲೆ ಧರ್ಮರಾಜ ಏನು ದಿನಚರಿ ಮಾಡ್ತಿದ್ದ ಆ ಘಟನೆಯನ್ನು ಹೇಳಿದ್ದು. ಆದ್ದರಿಂದ ಆ ವಿರೋಧವನ್ನು ಈ ರೀತಿಯಾಗಿ ಪರಿಹರಿಸಿಕೊಳ್ಬೇಕು ಅಂತೇಳಿ. ಹಾಗಾದರೆ ಅವನು ನನ್ನ ದೊಡ್ಡ ತಂದೆ ಎಲ್ಲಿ ಹೋದರು, ಏನಾಯ್ತು ಅವರಿಗೆ ಅಂತೇಳಿ ಕೇಳುವ ಮಾತು ತಪ್ಪಾಗೋದಿಲ್ಲ. ಅವನಿಗೆ ಅವರು ದೇಹ ತ್ಯಾಗ ಮಾಡಿದ್ದಾರೆ ಅಂತ ಸಂಶಯ ಬಂದು ಕೇಳಿದ್ದು, ಏನಾಯ್ತು ಅವರಿಗೆ, ಏನಾಯ್ತು ಅಂತ ಕೇಳೋದು. ಹಾಗಾದರೆ ಈ ರೀತಿಯ ಸಮಾಧಾನ ಮಾಡಿಕೊಳ್ಬೇಕು ಅಂತೇಳಿ ಆಚಾರ್ಯರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಆಮೇಲೆ ಧೃತರಾಷ್ಟ್ರ, ಕುಂತಿ, ಗಾಂಧಾರಿ ಇವರೆಲ್ಲರೂ ಕೂಡ ಮರಣವನ್ನು ಹೊಂದಿದ್ದಾರೆ ಅಂತೇಳಿ ಹೇಳಿ ನಾರದರ ಮೂಲಕ ತಿಳಿದುಕೊಂಡ ಮೇಲೆ ಧರ್ಮರಾಜಾದಿಗಳು ಅವರಿಗೆ ಮರಣ ಹೊಂದಿದವರಿಗೆ ಏನೆಲ್ಲ ಮಾಡಬೇಕಾ ಅದೆಲ್ಲವನ್ನು ಕೂಡ ಶ್ರದ್ಧಾಭಕ್ತಿಯಿಂದ ಮಾಡಿ ಅವರ ಒಳಗಿರತಕ್ಕ ಭಗವಂತನಿಗೆ ಅರ್ಪಣೆ ಮಾಡಿದ್ರು ಅನ್ನುವಂತಹ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾರೆ. ಇಲ್ಲಿ ಬಹಳ ಒಂದು ಈ ರೀತಿಯಲ್ಲ ವಿರೋಧ ಬಂದಾಗ ನಮಗೆ ನಿಜವಾಗಿ ಏನು ಹೇಳಿದರೆ, ಇಂಥದ್ದು ತುಂಬ ಜನಗಳಿಗೆ ಏನಂದರೆ ಇದರ ಸರಿಯಾದ ಮಾರ್ಗದರ್ಶನ ಸಿಕ್ಕಲಿಲ್ಲ ಅಂತೇಳಿ ಹೇಳಿದರೆ, ಸರಿಯಾದ ಮಾರ್ಗದರ್ಶನ ಸಿಕ್ಕಲಿಲ್ಲ ಅಂದರೆ ಅಂತಹ ಒಂದು ಪರಮ ಪವಿತ್ರವಾದ ಗ್ರಂಥದ ಮೇಲೆ ಒಂದು ಅಪ್ರಾಮಾಣ್ಯ ಬುದ್ಧಿ ಬರ್ತದೆ. ಇದು ಸರಿಯೋ, ಕೆಲವು ಸಲ ವಿರೋಧವಾಗಿ ಮಾತಾಡ್ತಾರೆ ಅನ್ನುವಂಥ ವಿರೋಧವಾಗಿ ಹೇಳುವುದು ಉಂಟು ಅಂತೇಳಿ ಅದರಲ್ಲಿ ಶ್ರದ್ಧೆ ಕಡಿಮೆ ಆಗ್ತದೆ. ಆ ಶ್ರದ್ಧೆ ಪರಿಹಾರಕ್ಕೆ ಬೇಕಾದ ಮಾರ್ಗದರ್ಶನವನ್ನು ಅಲ್ಲಲ್ಲಿ ಆಚಾರ್ಯರು ಹೇಳಿದ್ದಾರೆ. ಇದು ಬಹಳ ಒಂದು ನಾವು ಇದನ್ನು ತಿಳ್ಕೊಂಡಾಗಲೇ ಆ ಒಂದು ಅಪ್ರಾಮಾಣ್ಯ ಬುದ್ಧಿ ನಮ್ಮಿಂದ ದೂರ ಆಗ್ತದೆ, ಅದರಲ್ಲಿರುವ ಗೌರವವನ್ನು ಉಳಿಸಿಕೊಳ್ಳಿಕ್ಕಾಗ್ತದೆ. ಇಲ್ಲ ಅಂದರೆ ನಾವು ಅದರಲ್ಲಿ ಅಪ್ರಾಮಾಣ್ಯ ಬುದ್ಧಿಯನ್ನು ಹೊಂದಿ ನಾವು ನಂಬಿಕೆಯನ್ನು ಕಳೆದುಕೊಳ್ತೇವೆ. ಅದಕ್ಕೆ ಆಚಾರ್ಯರು ದೊಡ್ಡ ಉಪಕಾರ ಮಾಡಿದ್ದಾರೆ. ಅದನ್ನು ನಾವು ಆಚಾರ್ಯ ಮಾಡಿದ ಉಪಕಾರವನ್ನು ಎಂದೂ ನಾವು ಮರೆಯುವಂತಿಲ್ಲ. ಅಂತಹ ಭಾಗವತ ತಾತ್ಪರ್ಯ ನಿರ್ಣಯ ಅಂತ, ಭಾಗವತ ತಾತ್ಪರ್ಯ ನಿರ್ಣಯ ಅಂತ ಇಂತಹ ವಿರೋಧ ಬಂದಲ್ಲಿ ಎಲ್ಲ ಸಮಾಧಾನ ಹೇಳಿ ನಮಗೆ ಅದರಲ್ಲಿ ಗೌರವ ಬುದ್ಧಿ ಬೆಳೆಯುವ ಹಾಗೆ ಮಾಡಿದ್ದಾರೆ ಅಂತೇಳಿ ಹೇಳಿ ಇವತ್ತಿನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣ ಮತ್ತು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು NP news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.